ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭುತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇತತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಕೇತುಗ್ರಹಕ್ಕೆ ಮಿತ್ರಗ್ರಹಗಳು, ಸಮಗ್ರಹಗಳು ಹಾಗೂ ಶತ್ರುಗ್ರಹಗಳು ಯಾವು ಯಾವುದು ಅನ್ನೋದನ್ನು ನೋಡೋಣ. ಕೇತುಗ್ರಹಕ್ಕೆ ರವಿ, ಚಂದ್ರ, ಕುಜ ಹಾಗೂ ಗುರುಗ್ರಹಗಳು ಮಿತ್ರಗ್ರಹಗಳಾಗ್ತವೆ. ಬುಧಗ್ರಹವು ಶತ್ ಸಮಗ್ರಹವಾಗುತ್ತೆ. ಹಾಗೆ ಶುಕ್ರ ಮತ್ತು ಶನಿಗ್ರಹಗಳು ಶತ್ರುಗ್ರಹಗಳಾಗ್ತವೆ. ಗಮನಿಸಿ, ಕೇತುಗ್ರಹಕ್ಕೆ ರವಿ, ಚಂದ್ರ, ಕುಜ, ಗುರು ಇವು ಮಿತ್ರಗ್ರಹಗಳು, ಬುಧ ಸಮಗ್ರಹ, ಶುಕ್ರ ಮತ್ತು ಶನಿ ಶತ್ರುಗ್ರಹವಾಗುತ್ತೆ. ಕೇತುಗ್ರಹಕ್ಕೆ ಮೀನರಾಶಿ ಸ್ವಕ್ಷೇತ್ರವಾಗುತ್ತೆ, ಧನುರಾಶಿ ಉಚ್ಚಸ್ಥಾನವಾಗುತ್ತೆ, ಮಿಥುನ ರಾಶಿ ನೀಚಸ್ಥಾನವಾಗುತ್ತೆ. ಶುಭಗ್ರಹಗಳ ಯುತಿ ಅಥವಾ ಶುಭಗ್ರಹಗಳ ದೃಷ್ಟಿ ಇದ್ದಲ್ಲಿ ಶುಭ ಫಲ ಪ್ರಾಪ್ತಿ, ಅಶುಭ ಗ್ರಹಗಳ ಯುತಿ ಅಥವಾ ಅಶುಭ ಗ್ರಹಗಳ ದೃಷ್ಟಿ ಹೆಚ್ಚಿದ್ದಲ್ಲಿ ಅಶುಭ ಫಲಗಳು ಕಂಡುಬರತಕ್ಕಂಥದ್ದು. ನಮಸ್ಕಾರ.